ನನ್ನ ಮಗಳು ಓದಿನಲ್ಲಿ ತುಂಬ ಜಾಣೆ. ಅವಳಿಗೆ ಹತ್ತು ವರ್ಷ. ಆದರೆ ಸ್ವಲ್ಪ ದಿನದಿಂದ ಒಂದು anxiety ಆರಂಭ ಆಗಿದೆ. ಎಲ್ಲದರಲ್ಲೂ ಕಿರಿಕಿರಿ. ಮನೆಯಲ್ಲಿ ಯಾರು ಏನೇ ಮಾತನಾಡಿದರೂ ಕೇಳಿಸಿಕೊಳ್ಳುವುದಿಲ್ಲ. ಬದಲಾಗಿ ತಾನು ಜೋರಾಗಿ ಪ್ರತಿಯಾಗಿ ಮಾತನಾಡುತ್ತಾಳೆ. ಕಿರಿಕಿರಿ ಅನುಭವಿಸುತ್ತಿದ್ದಾಳೆ.
ಒಂದು ಸಣ್ಣ ಉಪಾಯ ನಿಮ್ಗೆ ಹೇಳ್ಕೊಡ್ತೀನಿ. ಮಗು ಯಾವುದನ್ನು ಮಾಡ್ತಾ ಇರುತ್ತೋ, ಯಾವುದು ವರ್ತನೆ ನಿಮಗೆ ತುಂಬ ತೊಂದರೆ ಆಗುತ್ತೋ, ನೀವು ಅದನ್ನು ವಿರು ಅದರದ್ದು ವಿರುದ್ಧವಾಗಿ ಮಾಡಬೇಕು. ಅಲ್ಲ, ಅವಳು ಡ್ರಾಯಿಂಗು ಆರ್ಟು ಮಾಡ್ತಾಳೆ ಅಂದ್ರಲ್ಲ, ಅದು ಅವಳ ಪಾಡ್ಗಳು ಮಾಡ್ಕೊಂಡು ಮುಗಿಸ್ತಿರ್ತಾಳೆ ಕ್ಲಾಸ್ದು ಸ್ಕೂಲ್ದು ಎಲ್ಲ. ನಾ ಹೇಳಿದ್ದು ನೀವು ಅವಳ ಜೊತೆ ಕೂತ್ಕೋಬೋದು, ಯಾಕೆಂದರೆ ನೀವು ಅವಳದು ಬರೀ ಕಿರಿಕಿರಿ ಹಠ ಕೋಪ ಇದೆಲ್ಲ ನೋಡ್ತಾ ಇದ್ದೀರಾ ಅಲ್ವಾ. ಸೊ ನೀವು ನೀವು ತಾಯಿ ಮಗುನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಅವಳ ಮನಸ್ಸಲ್ಲಿ ಏನೋ ಒಂದು ಟೆನ್ಷನ್ ಆಗ್ತಿದೆ, ಬಟ್ ಅವಳು ಹೇಳ್ತಾ ಇಲ್ಲ, ಅದನ್ನು ಆಚೆ ತೆಗಿಬೇಕಲ್ವ ನೀವು. ಈಗ ಏನಾಗತ್ತೆ ಅಂದರೆ, ಮಗುಗೆ ಕಿರಿಕಿರಿಯಾಗಿ ಕೂತ್ಕೊಂಡು ಹೇಳಿದ ಮಾತು ಕೇಳಲ್ಲ, ರಂಪ ಮಾಡ್ತಿದ್ದಾಗ ನಾವು ಯಾವುದೇ ಥರ ಅಡ್ವೈಸು ಕೊಡಬಾರ್ದು. ಯಾಕೆಂದರೆ ನಮ್ಮಲ್ಲಿ ರೈಸ್ ಆಗ್ತಾ ಇದೆ. ಹೇಗೆ ರೈಸ್ ಆಗ್ತಿದೆ ನಿಮಗೆ ಗೊತ್ತು, ನಿಮ್ಮ ಹಾರ್ಟ್ ರೇಟ್ ಜಾಸ್ತಿ ಆಗ್ಬೋದು, ಸಿಟ್ಟು ಎಲ್ಲನೂ ಅದೇ ಥರ ಮಗುಗೂ ಆಗ್ತಿರುತ್ತೆ, ಆದರೆ ಮಗು ಗೊತ್ತಾಗೋದಿಲ್ಲ. ಸೊ ಮಗುಗೆ ರಿಲ್ಯಾಕ್ಸ್ ಮಾಡಬೇಕು, ಮಗುಗೆ ಶಾಂತವಾಗಿರ್ಬೇಕು. ಆ ಮೊಮೆಂಟಲ್ಲಿ ನೀವು ಹೇಳೋದು ನಿಂಗೇನೋ ಮನಸ್ಸಿಗೆ ಕಿರಿಕಿರಿ ಆಗ್ತಿದೆ ಅನ್ಸುತ್ತೆ, ನಂಗೆ ಅರ್ಥ ಆಗುತ್ತೆ, ಈ ವಿಷಯ ಆಮೇಲೆ ಮಾತಾಡೋಣ ಅಂದ್ಬಿಟ್ಟು ಸಾಯಂಕಾಲ ಸಾಯಂಕಾಲ ಆ ವಿಷಯ ಮಾತಾಡೋಕ್ಕೆ ಇಷ್ಟಪಡಲ್ಲ ಆ ಮಕ್ಕಳು. ಹೋಗಮ್ಮ ಏನಮ್ಮ ಬೆಳಗಾಗಿದ್ದಲ್ಲ ಯಾಕಮ್ಮ ನಾಪಿಸ್ತೀಯ ಅಂತ. ಬಟ್ ನಾಪಿಸೋದು ತುಂಬ ಮುಖ್ಯ. ಸಾಯಂಕಾಲ ಕೂತ್ಕೊಂಡು ನೀವು ಹೇಳಿದ್ರ ಈ ಚಿತ್ರಕಲೆನೋ ಏನೋ ನೀವು ಏನೋ ಮಾಡ್ತಾಯಿದ್ರೆ ಅದಕ್ಕೂ ಇಷ್ಟ ಆಗುತ್ತೆ ಕೂತ್ಕೊಳ್ಳೋದು. ಈ ಥರ ಒಂದು ಮೂರು ಸೆಷನ್ಸ್ ಮಾಡಿ, ಒಂದು ಹಾಫ್ ಆನ್ ಅವರು, ಅದಾಗದೆ ಬಾಯ್ ಬಿಟ್ಟು ಹೇಳುತ್ತೆ, ಅಮ್ಮ ಅವತ್ತು ನೀ ಹಂಗೆ ಅಂದಿಯಲ್ಲ, ಅಥವಾ ಈ ಥರ ಮಾಡಿದ್ರೆ ನಂಗೆ ಇಷ್ಟ ಆಗೋದಿಲ್ಲ, ಅಥವಾ ನಂಗೆ ಆ ಕಷ್ಟ ಈ ಕಷ್ಟ ಅಂತ. ಓಕೆ, ಹಾಂ, ಒಂದು ಇದಕ್ಕೆ ಸಂಬಂಧಪಟ್ಟಿದ್ದು ಇನ್ನೊಂದು ಹೇಳ್ತೀನಿ, ಅದು ನಿಮ್ಮ ಮಗು ಮಾಡೋ ತೊಂದರೆ ಅಲ್ಲ. ಕೆಲವು ಮಕ್ಕಳು ತುಂಬ ಹಠ ಮಾಡುತ್ತವೆ, ಒಂದು ಎಸ್ಪೆಷಲಿ ಮೂ ನಾಲ್ಕು ಐದು ವಯಸ್ಸಿನ ಮಕ್ಕಳು ರಂಪ ನೆಲದ ಮೇಲೆಲ್ಲ ಇದು ಮಾಡ್ಕೊಂಡು ನಂಗೆ ಬೇಕೇ ಬೇಕು ಅಂತ. ಅದು ಸಿಂಗಲ್ ಪೇರೆಂಟು, ಫಾರಿನಲ್ಲಿ ನಡೆದಿರೋದಿದು, ಎಲ್ಲೋ ಪುಸ್ತಕದಲ್ಲಿ ನಾವು ಓದಿದೆ. ಆ ತಂದೆಗೆ ಈ ಮಗುನ ಕಂಟ್ರೋಲ್ ಮಾಡೋದು ಕಷ್ಟ ಪಾಪ, ಹೆಂಗೋ ಬೆಳಗ್ಗೆ ಸಾಯಂಕಾಲ ನೋಡ್ಕೊತಿರ್ತಾರೆ, ಸಾಯಂಕಾಲ ಆಫೀಸಿಂದ ಬಂದ ತಕ್ಷಣ ಈ ಒಂದು ರಂಪ ರಾಧಾ ಅಂತ ನೋಡಿ, ಸೊ ಆ ಅಪ್ಪನೇ ಒಂದು ತಂದೆನೇ ಒಂದು ಟ್ರಿಕ್ ಕಲ್ತ್ಕೋತಾರೆ. ಹಾಂ, ಅದೆಷ್ಟು ಜನಕ್ಕೆ ವರ್ಕ್ ಆಗುತ್ತೋ ನನಗೆ ಗೊತ್ತಿಲ್ಲ, but I found it very interesting. ಇದು ಮೂರು ನಾಲ್ಕು ಐದು ವರ್ಷದ ಮಕ್ಳಿಗೆ ಮಾತ್ರ ಮಾಡೋದು, ದೊಡ್ಡವ್ರಿಗೆ ಮಾಡಿದ್ರೆ ಕ್ಯಾರೆ ಅನ್ನಲ್ಲ ಅವರು. ಸೊ ಬಂದ ತಕ್ಷಣ ನಂಗೆ ಇವತ್ತು ನೀನು ಕೊಡಿಸ್ಲಿಲ್ಲ, ನೀನು ಕೊಡಿಸ್ಲೇಬೇಕು ಅಂತ ಯಾವುದೋ ಒಂದಕ್ಕೆ ರಂಪ ಮಾಡುತ್ತೆ. ತಕ್ಷಣ ತಂದೆ ಏನು ಮಾಡಿದ್ದು ಅಂತಂದರೆ, ಒಂದು ನಿಮಿಷ ಪ್ಲೀಸ್, ನಾನು ಬಾತ್ರೂಮ್ಗೆ ಹೋಗಿ ಫ್ರೆಶನ್ ಅಪ್ ಆಗ್ಬಿಟ್ಟು ಬರ್ತೀನಿ, ಜಸ್ಟ್ ಪ್ಲೀಸ್ ಟೂ ಮಿನಿಟ್ಸ್ ನನಗೆ ಕೊಡಬೇಕು, ನಾನು ಸ್ವಲ್ಪ ಮುಖ ತೊಳ್ಕೊಂಡು ಫ್ರೆಶನ್ ಆಗಿ, ಅದು ಕುಕ್ಕೋತಿರುತ್ತೆ, ಅದೇನೋ ಮಾಡ್ತಿರುತ್ತೆ, ಅಂದ್ರೂ ಇವ್ನು ಶಾಂತವಾಗಿ ಏನೋ ಒಂದು ಒಳ್ಳೆ ವಿಷಯ ಹೇಳ್ತಾ ಇರೋ ಥರ ಹೇಳ್ಬಿಟ್ಟು ಹೋಗ್ಬಿಟ್ಟು ಬೇಕಂತ ಒಂದು ಹದಿನೈದು ನಿಮಿಷ ಡಿಲೇ ಮಾಡ್ತಾರೆ, ಆಚೆ ಬರೋದಿಲ್ಲ. ಹದಿನೈದು ನಿಮಿಷ ಆರಾಮಾಗಿ ಅಲ್ಲಿ ಕುರ್ಚಿ ಮೇ ಅಲ್ಲಿರೋ ಚೇರ್ ಮೇಲೆ ಕೂತ್ಕೊಂಡು ಆರಾಮ ಮಾಡ್ಕೊಂಡು ಆಚೆ ಬರ್ತಾರೆ. ಬಂದಮೇಲೆ ಏನು ಮಾಡ್ತಾರೆ, ಆ ಮಗುಗೆ ಅಷ್ಟೊತ್ತಿಗೆ ಆಯ್ತು ಮುಗೀತು, ಸುಸ್ತಾಗಿತ್ತು, ಇವಾಗ ನೀನು ಮಾಡು, ಅದೇನೇನು ಮಾಡಿದ್ಯೋ ಎಲ್ಲ ಮಾಡು, ನಾ ಕೇಳಿಸ್ಕೊತೀನಿ, ಏನು ಯಾವ್ದು ನೀನು ಕೋಪ ಅಂತ. ಆ ಮಗು ನಗು ಬಂದ್ಬಿಡ್ತಂತೆ. ಅಂದರೆ ಆ ಮೊಮೆಂಟಲ್ಲಿ ನಾವು ಜಾಸ್ತಿ ಗಮನ ಕೊಡೋದು. ಕೆಲವು ಸಲ ನಾವು ದೂರ ಹೋಗಬೇಕಾಗತ್ತೆ. ಆ ಮೊಮೆಂಟಲ್ಲಿ ಗೊತ್ತಾಗಿದ ತಕ್ಷಣ ಗಮನ ಕೊಟ್ಕೂಡ್ದು ಆ ಕಡೆ ಹೋಗಬೇಕು. ಆ ಆ ಮೊಮೆಂಟಲ್ಲಿ ಎರಡು ನಿಮಿಷ ಇರುತ್ತೆ ಅವ್ರ ಕಿರಿಕಿರಿ, ಆಮೇಲೆ ಸರಿ ಹೋಗ್ತಾರೆ. ಹೇಳಿದ್ದೇ ಹೇಳ್ತಿರ್ಬಾರ್ದು. ಸಾಯಂಕಾಲದೊತ್ತು ಇದನ್ನು ಹೇಳಿದ್ರಿಂದ ಏನಾಗುತ್ತೆ ಅಂತ ತಿಳ್ಕೊಳ್ಬೇಕಾದ್ರೆ ನೀವು ಮಗು ಜೊತೆ ರ್ಯಾಪೋ ಬೇಕು, ಆ ರಿಲ್ಯಾಕ್ಸ್ ಆಗಿರೋ ಟೈಮಲ್ಲಿ ಕೇಳಿ. ಆಮೇಲೆ ಇನ್ನೊಂದು ಮುಖ್ಯವಾಗಿ ನೀವು ರಿಲ್ಯಾಕ್ಸೇಷನ್ ಕಲ್ತ್ಕೊಳ್ಳಿ. ಇಲ್ಲೆಲ್ಲ ಎಲ್ಲ ಮಾಡ್ತಾರಲ್ವ ಯೋಗ ಅದು ಇದು ಎಲ್ಲನೂ, ಅಥವಾ ಸಿಂಪಲ್ ಬ್ರೀತಿಂಗ್ ನಾನು ಹೇಳ್ಕೊಡ್ತೀನಿ ತಾಯರಿಗೆ. ಸಿಂಪಲ್ ಡೀಪ್ ಬ್ರೀತಿಂಗ್ ಮಾಡಿದ್ರೆ ಆ ಟೈಮಲ್ಲಿ ನಿಮಗೂ ಆರಾಮಾಗುತ್ತೆ. ಮಕ್ಳಿಗೋಸ್ಕರ ನಿಮ್ಮ ಆರೋಗ್ಯ ಯಾತಕ್ಕೆ ಕೆಡಿಸ್ಕೋಬೇಕು ನೀವು ಅಲ್ವಾ? ನಿಮ್ಮ ಯಜಮಾನ್ರಿಗೂ ಹೇಳ್ಕೊಡಿ ಅದನ್ನು. ಹಾಂ, ಸೊ ಫಸ್ಟ್ ನಾವು ರಿಲ್ಯಾಕ್ಸ್ ಆಗಿರಬೇಕು. ಯಾವ ಮಕ್ಳಿಗೂ ಟೆನ್ಸ್ ಟೆನ್ಸ್ ಆಗಿರೋ ಮ ತಂದೆ ತಾಯಿ ಕಂಡ್ರೆ ಇಷ್ಟಪಡಲ್ಲ ಅವರು. ಅಳೋ ತಾಯಿಯವ್ರನ್ನಂತೂ ಕಂಡ್ರೆ ಇಷ್ಟನೇ ಪಡೋದಿಲ್ಲ. ಅವ್ರ ಪ್ರಕಾರ ಮಕ್ ತಂದೆ ತಾಯಿಗೆ ಯಾವ ಕಷ್ಟನೂ ಇರ್ಕೂಡ್ದಂತೆ. ಅದೇನಾರು ಆಗಲಿ, ನಾವು ಶಾಲೆಯಿಂದ ಬಂದಮೇಲೆ ಮಕ್ಕಳು ಸ ತಂದೆ ತಾಯಿ ಸಮಾಧಾನ ಆಗಿರಬೇಕು, ನಗ್ತಾ ನಗ್ತಾ ಇರಬೇಕು, ನಮ್ಮ ಮಾತು ಕೇಳಿ. ಅದು ರೈಟೋ ರಾಂಗು? ಅವ್ರ ಪ್ರಕಾರ right, because they have a right to grow up in a happy family. ಆಮೇಲೆ ನೋಡ್ಕೊಳ್ಳೋಣ ಅವ್ರು ನಮ್ಗೆ ಹ್ಯಾಪಿನೆಸ್ ಕೊಡ್ತಾರೋ ಇಲ್ವೋ, ಅದು ಬೇರೆ ಪ್ರಶ್ನೆ.
ನಮ್ಮ ಪೇರೆಂಟಿಂಗ್ ಕಾರ್ಯಾಗಾರದಲ್ಲಿ ಹದಿಹರೆಯದ ಮಕ್ಕಳ ವರ್ತನೆಯ ಕುರಿತಾಗಿಯೇ ತಂದೆ ತಾಯಿ ಹಲವಾರು ಸವಾಲುಗಳನ್ನು, ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಎನ್ನುವುದು ಅರ್ಥವಾಯಿತು. ಎಳೆ ವಯಸ್ಸಿನಲ್ಲಿಯೇ ಮಕ್ಕಳನ್ನು ಬೆಳೆಸುವ ರೀತಿಯಲ್ಲಿಯೇ ಬದಲಾವಣೆ ಮಾಡಿಕೊಂಡರೆ ಹದಿಹರೆಯ ಯೌವನಕ್ಕೆ ಕಾಲಿಡುವ ವಯಸ್ಸಿನಲ್ಲಿ ಮಕ್ಕಳು ಎದುರಿಸುವ ಎಷ್ಟೋ ಸವಾಲುಗಳನ್ನು ಸರಿಪಡಿಸಬಹುದು. ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನವೇ ವಾತ್ಸಲ್ಯ ಕಾರ್ಯಕ್ರಮ. ಎಳೆ ವಯಸ್ಸಿನ ಮಕ್ಕಳಿರುವ ಪಾಲಕರು, ಮಗುವನ್ನು ನಿರೀಕ್ಷೆ ಮಾಡುತ್ತಿರುವ ದಂಪತಿಗಳಿಗಾಗಿ ನಾವು ಹಮ್ಮಿಕೊಂಡ ಕಾರ್ಯಾಗಾರ. ಅರ್ಲಿ ಪೇರೆಂಟಿಂಗ್ನಲ್ಲಿ ದಶಕಗಳ ಕಾಲ ತರಬೇತಿ ಕಾರ್ಯಾಗಾರಗಳನ್ನು ಮಾಡುತ್ತಾ ಬಂದಿರುವ ಸಾರಂಗ ಟ್ರಸ್ಟ್ನ ಪೇರೆಂಟಿಂಗ್ ಟೀಮ್ ವಾತ್ಸಲ್ಯ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದೆ. ವಾತ್ಸಲ್ಯ ಕಾರ್ಯಕ್ರಮ ಇದೇ ಮೇ ಮೂವತ್ತೊಂದರಂದು ಶನಿವಾರ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಎರಡರವರೆಗೆ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four zero eight two four two eight three one double zero one seven zero three eight.